Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಪ್ರೀತಿಯ ಮಕ್ಕಳೇ, ಈ ದಿನದ ದೇವರ ವಾಕ್ಯ ನಾವು ಧ್ಯಾನ ಮಾಡುವಾಗ ದೇವರ ಅದ್ಭುತವಾಗಿ ಆಶೀರ್ವದಿಸಿ ಕಾಪಾಡಿ ನಡೆಸುವಂಥ ದೇವರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಈ ಸಾಯಂಕಾಲದಲ್ಲಿ ದೇವರು ಒಂದು ಒಳ್ಳೆಯ ವಾಗ್ದಾನ ಕೊಟ್ಟಿದ್ದಾರೆ. ಈ ದಿನದ ಒಂದು ವಾಕ್ಯ ಏನಂದರೆ, ಆತ್ಮವಿಲ್ಲದ ದೇಹವು ಸತ್ತದ್ದಾಗಿರುವ ಪ್ರಕಾರವೆಂಬುದಾಗಿ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಆತ್ಮ ದೇಹ ಯಾವ ರೀತಿಯಲ್ಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿ ಪ್ರಾರಂಭ ಮಾಡೋಣ. ಎಲ್ಲರೂ ಕಣ್ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ, ಮಹೋನ್ನತ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಅಪ್ಪ ದೇವರೇ, ಕಳೆದ ವಾರಗಳ ಅದ್ಭುತವಾಗಿ ಕಾದು ಕಾಪಾಡಿ ಈ ನೂತನ ದಿನ ಈ ಸಾಯಂಕಾಲಗಳಲ್ಲಿ ದೇವರೇ ನಿನ್ನ ವಾಕ್ಯ ಧ್ಯಾನ ಮಾಡುವಾಗ ನೀನು ಮಾತಾಡಬೇಕಪ್ಪ ಅಂತ ಪ್ರಾರ್ಥಿಸಿದ್ರೆ, ನೀನು ಒಳ್ಳೆ ದೇವರು, ಅದ್ಭುತ ಮಾಡುವಂಥ ಸರ್ವಶಕ್ತರಾಗಿದ್ರಪ್ಪ, ನಿಮಗೆ ಸ್ತೋತ್ರ. ಹೌದು ಸಪ್ಪ, ನಮ್ಮ ಆತ್ಮ ಪ್ರಾಣ ಯಾವ ರೀತಿಯಲ್ಲಿ ಕೊಟ್ಟಿದ್ದೋ ಅದನ್ನೇ ಆತ್ಮನ ಯಾವ ರೀತಿಯಲ್ಲಿ ಕಾದು ಕಾಪಾಡಬೇಕು ಎಂಬುದಾಗಿ ಪ್ರತಿಯೊಬ್ಬರನ್ನು ಅವ್ರ ಜೊತೆ ಮಾತಾಡಪ್ಪ ಅಂತ ಪ್ರಾರ್ಥಿಸಿದ್ರೆ, ಕರುಣಾಮಯನೇ, ಈ ಪ್ರಾರ್ಥನೆ ಕೇಳೋಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡ್ತೇನೆ ಜೀವದ ತಂದೆ, ಆಮೇನ್, ಆಮೇನ್. ಹಲ್ಲೆಲೂಯಾ. Praise the lord. ಪ್ರೀತಿ ದೇವ ಮಕ್ಕಳೇ, ಇಲ್ಲಿ ದೇವ್ರ ವಾಕ್ಯ ನಾವು ಗಮನವಾಗಿ ನೋಡೋದಾದರೆ, ನಮ್ಮ ಆತ್ಮ ನಾವು ರಕ್ಷಣೆ ಹೊಂದಿದಾಗ ನಮ್ಮ ಆತ್ಮವು ಸಂಪೂರ್ಣವಾಗಿ ಬದಲಾಯಿತು ಎಂಬುದಾಗಿ ನೋಡ್ತೇವೆ. ಯೇಸು ಕ್ರಿಸ್ತನನ್ನು ನಿಮ್ಮ ಒಡೆಯನಾಗಿ ಮಾಡಿಕೊಂಡ ಗಳಿಗೆಯಲ್ಲೇ ನಿಮ್ಮ ಆತ್ಮವು ಸಂಪೂರ್ಣವಾದ ಪರಿವರ್ತನೆಗೆ ಒಳಗಾಯಿತು. ಅದೇ ಪ್ರಭಾವವನ್ನು ಅದು ನಿಮ್ಮ ದೇಹ ಮತ್ತು ಪ್ರಾಣದ ಮೇಲೆಯೂ ಬೀರಿದಾಗಿದ್ದರೂ ಅದು ಇನ್ನೂ ಪೂರ್ತಿಯಾಗಿಲ್ಲ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರು ಆತ್ಮ ದೇಹ ಕೊಟ್ಟಿದ್ದಾರೆ. ನಾವು ಯಾವಾಗ ರಕ್ಷಣೆ ಹೊಂದುತ್ತೀವೋ ಆ ಆತ್ಮನ ದೇವರಲ್ಲಿ ಸಂಪೂರ್ಣವಾಗಿ ಇದೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಅದೇ ಥರ ಮೂರು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ ಪ್ರೀತಿ ಮಕ್ಕಳೇ. ಏನಂದರೆ, ಸತ್ಯವೇದ ಏನಂದರೆ, ನಿಮ್ಮ ಆತ್ಮವು ಸಂಪೂರ್ಣವಾಗಿ ಬದಲಾವಣೆಗೊಂಡಿದ್ದೆ. ನೀವು ದೇವರಿಂದ ಇನ್ನೂ ಏನಾದರೂ ಪಡೆದುಕೊಳ್ಳುವುದು ಇದೆ ಎಂಬುದಾಗಿ ಇಲ್ಲ. ನಿಮ್ಮ ಕ್ರೈಸ್ತ ಜೀವಿತಕ್ಕೆ ಅವಶ್ಯವಿರುವ ಎಲ್ಲ ಸಂಗತಿಗಳು ನಿಮ್ಮ ಆತ್ಮದಲ್ಲಿ ಈಗಾಗಲೇ ಸಂಪೂರ್ಣವಾಗಿ ಇರುವುದೆಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರು ನಮಗೆ ಆತ್ಮಗೆ ಸಂಪೂರ್ಣವಾಗಿ ಎಲ್ಲವನ್ನು ಕೊಟ್ಟಿದ್ದಾರೆ ನಮ್ಮ ಜೀವಿತದಲ್ಲಿ. ಆದರೆ ನಾವು ದೇವರಲ್ಲಿ ನಮ್ಮ ಆತ್ಮನ ಯಾವ ರೀತಿಯಲ್ಲಿ ನಾವು ಕಾದು ಕಾಪಾಡಿಕೊಳ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಹೊಸದಾಗಿ ಹುಟ್ಟದ ನಂತರ ಎಂಬುದಾಗಿ ನೋಡಿ ಇಲ್ಲಿ ಹೇಳ್ತಂದ್ರೆ, ದೇವ್ರ ವಾಕ್ಯ ಏನಂತದೆ ಅಂದರೆ, ಹೊಸದಾಗಿ ಹುಟ್ಟಿರುವ ನಿಮ್ಮ ಆತ್ಮವು ಯಾವುದೇ ಕೊರತೆ ಇಲ್ಲದಂತೆ ಸಂಪೂರ್ಣವಾಗಿ ನೀವು ಪರಲೋಕಕ್ಕೆ ಹೋದ ಮೇಲೆ ನಿಮಗೆ ಹೊಸ ಆತ್ಮವು ಸಿಕ್ಕುವುದಿಲ್ಲ ಅಥವಾ ಅದು ಪ್ರಭಾವ ಪ್ರಭುದೊಳಗಾಗಿ ಸಂಪೂರ್ಣಗೊಳ್ಳುವ ಇಲ್ಲವೇ ಈ ಲೋಕದ ಯಾವುದೇ ಆಶೀರ್ವಾದತೆಯಿಂದ ಮುಕ್ತವಾಗಿರುವುದಿಲ್ಲ ಎಂಬುದಾಗಿ. ಹೌದು ಪ್ರಿಯ ಮಕ್ಕಳೇ, ನಾವು ದೇವರಲ್ಲಿ ಹೊಸ ಆತ್ಮನ ಕೊಡಲಾಗಿದ್ದಾರೆ. ದೇವರಲ್ಲಿ ನಾವು ನಂಬಿಕೆಯಿಂದ ಜೀವಿಸಬೇಕು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ಯಾಕೋಬ ಹೇಳ್ತದೆ ನೋಡಿ, ದೇಹ, ಪ್ರಾಣ ಮತ್ತು ಆತ್ಮ ಎಂಬುದಾಗಿ ಒಂದರೊಳಗೆ ಒಂದು ರೀತಿ ಮೂರು ವ್ಯಕ್ತಿಗಳ ಗುರಿ ಹಳೆಗಳಂತೆ ಕಾಣಿಸುವ ಈ ಮೊದಲ ನಕ್ಷೆಯನ್ನು ಪರಿಗಣಿಸುತ್ತದೆ. ಆದರೆ ಯಾಕೋಬನ ಬರೆದ ಪತ್ರಿಕೆ 2ನೇ ಅಧ್ಯಾಯ 26 ವಚನ ಹೇಳ್ತದೆ, ಆತ್ಮವಿಲ್ಲದ ದೇಹವು ಸತ್ತದ್ದಾಗಿರುವ ಪ್ರಕಾರವೇ ಕ್ರಿಯೆಗಳಿಲ್ಲದ ನಂಬಿಕೆಯು ಸತ್ತದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ನಂಬಿಕೆಯಿಂದ ಜೀವಿಸ್ತಾ ಇದ್ದೀವಿ ಎಂಬುದಾಗಿ. ದೇವರು ಅಬ್ರಹಾಮನು ಆದಾಮನನ್ನು ಸೃಷ್ಟಿಸಿದ ನಂತರ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನೆಂಬುದಾಗಿ ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನ ಹೇಳುತ್ತದೆ. ಹೌದು ಪ್ರೀತಿ ಮಕ್ಕಳೇ, ಯಾವಾಗ ದೇವರು ಆದಾಮನನ್ನು ಸೃಷ್ಟಿ ಮಾಡಿದರೋ ಅವಾಗ ಅವನಿಗೆ ಜೀವಶ್ವಾಸವನ್ನು ಕೊಟ್ಟರು ಎಂಬುದಾಗಿ. ಅದೇ ಶಾಸ್ವ ಇದಕ್ಕಿರುವ ಇಬ್ರಿಯ ಪದವು ಕೆಲವೊಂದು ಸ್ಥಳದಲ್ಲಿ ಆತ್ಮ ಎಂಬುದಾಗಿ. ಉದಾಹರಣೆ ಯೋಬದಲ್ಲಿ ನೋಡೋದಾದ್ರೆ 26:4 ವಚನ ಹೇಳ್ತದೆ, ಮತ್ತು ಜ್ಞಾನೋಕ್ತಿ 20:27 ವಚನ ಹೇಳ್ತದೆ. ಆದಮನ ದೇಹ ಮತ್ತು ಪ್ರಾಣ ಶಾರೀರಿಕ, ಮಾನಸಿಕ ಮತ್ತು ಭಾವಾತ್ಮಕ ಭಾಗಗಳು, ಇವುಗಳಲ್ಲಿ ಆತ್ಮವನ್ನು ಹಾಕುವವರೆಗೆ ಅವುಗಳಲ್ಲಿ ಜೀವವಿರಲಿಲ್ಲ. ನಿಮ್ಮ ಆತ್ಮವು ನಿಮಗೆ ಜೀವವನ್ನು ನೀಡುವ ಭಾಗವಾಗಿದೆ ಎಂಬುದಾಗಿ ಅಲ್ಲಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ಆದಮನಿಗೆ ಎಲ್ಲವೂ ಇತ್ತು, ನಮ್ಮ ಹಾಗೆ ಎಲ್ಲವನ್ನು ಕೊಟ್ಟಿದ್ದಾರೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಆತ್ಮ, ಪ್ರಾಣ, ದೇಹ ಎಂಬುದಾಗಿ ನೋಡೋದಾದ್ರೆ ಪ್ರೀತಿ ಮಕ್ಕಳೇ, ನಿಮ್ಮ ಆತ್ಮದ ಕಾವಾಟ ತೆರೆದೀವು ಎಂಬುದಾಗಿ. ನಮ್ಮ ಕಾವಾಟ ಎಂದರೆ ನೋಡೋದಾದ್ರೆ ಈ ನಕ್ಷೆ ಒಂದು ಬದಿಯು ಆತ್ಮನು ಮತ್ತು ಇನ್ನೊಂದು ಬದಿಯು ದೇಹವನ್ನು ಪ್ರತಿನಿಧಿಸುತ್ತದೆ ಎಂಬುದಾಗಿ. ಅಲ್ಲಿ ದೇವರ ವಾಕ್ಯ ಹೇಳ್ತಂದ್ರೆ ನಮ್ಮ ಆತ್ಮ, ಪ್ರಾಣ, ದೇಹ ಯಾವ ರೀತಿಯಲ್ಲಿ ನಾವು ತೆರೆದಿಡ್ತೀವಿ, ಕವಾಟ ಎಂಬುದಾಗಿ ಅಂದರೆ ನಾವು ಯಾವ ರೀತಿಯಲ್ಲಿ ಓಪನ್ ಮಾಡುತ್ತೀವಿ ಎಂದು ಎಷ್ಟು ತೆರೆದಿ ಎಂಬುದರ ಮೇಲೆ ಜೀವದ ಹರಿವಿಕೆಯನ್ನು ಯೋಹಾನ ಬರೆದ ಸುವಾರ್ತೆ 7ನೇ 32 ಹೇಳ್ತದೆ. ಅದು ಕೇವಲ ಹನಿ ಹನಿಯಾಗಿರಬಹುದು ಅಥವಾ ಹೊಳೆ ನದಿಯಾಗಿರಬಹುದು ಎಂಬುದಾಗಿ. ನೋಡ್ರಿ, ಕವಾಟವು ಮುಚ್ಚಿದಾಗ ಆತ್ಮದಿಂದ ದೇಹಕ್ಕೆ ಹರಿಯುವಂಥದ್ದು ಮುಚ್ಚಿಡುತ್ತದೆ. ಇಂದು ಹೊಸದಾಗಿ ಹುಟ್ಟದ ವಿಶ್ವಾಸಿಗಳು ಹೇಗೆ ಕಾಣಿಸುತ್ತಿರುವುದೆಂಬುದಷ್ಟೇ ಉದಾಹರಣೆಯಾಗಿದೆ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಹೊಸ ಆತ್ಮದಿಂದ ಹುಟ್ಟಬೇಕೆಂಬುದೇ ದೇವರ ವಾಕ್ಯ ಹೇಳ್ತದೆ. ಇಲ್ಲಿ ಪೌಲನ ಎಫೆಸದವರಿಗೆ 1ನೇ ಅಧ್ಯಾಯ 18 ವಚನ ಹಿಡಿದು 20ನೇ ವಚನದಲ್ಲಿ ನಾವು ಗಮನಿಸುವುದಾದರೆ, ನಿಮ್ಮ ಆತ್ಮದಲ್ಲಿ ನೀವು ಯೇಸು ಕ್ರಿಸ್ತನನ್ನು ಸತ್ತರೊಳಗಿಂದ ಎಬ್ಬಿಸಿದ ಅದೇ ಬಲವನ್ನು ಹೊಂದಿರಿ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರನ್ನ ಆತ್ಮನಿಂದ ಯೇಸು ಸ್ವಾಮಿ ಸತ್ತರೊಳಗಿಂದ ಎದ್ದಿದ್ದರೋ ಅದೇ ಥರ ನಾವು ಬಲವಾಗಿ ಹೊಂದಿರಬೇಕು. ಆದರೆ ಈ ಬಲವನ್ನು ಹೊಂದಿಕೊಂಡಿದ್ದಾಗೂ ಅದನ್ನೆಂದು ಹೋರಾಡಿಸಬಾರದೆಂಬುದಾಗಿ.
ಯೇಸುವನ್ನು ಸತ್ತರೊಳಗಿಂದ ಎಬ್ಬಿಸಿದ ಆ ಎಲ್ಲ ಬಲವು ನಿಮ್ಮೊಳಗಿದ್ದರೂ ಅದನ್ನು ಉಪಯೋಗಿಸುವುದೇ ನೀವು ಲೋಕದಿಂದ ಹೊರಟು ಹೋಗುವ ಸಾಧ್ಯತೆ ಎಂಬುದಾಗಿ. ಹೌದು ಪ್ರಿಯ ಮಕ್ಕಳೇ, ದೇವರಲ್ಲಿ ದೇವರು ಯಾವ ರೀತಿಯಲ್ಲಿ ಸತ್ತರನ್ನು ಎಬ್ಬಿಸಿದರು ಅದೇ ಥರ ನಮ್ಮ ಜೀವಿತದಲ್ಲೂ ದೇವರ ಅದ್ಭುತ ಕಾರ್ಯ ಮಾಡ್ತಾರೆ. ನಾವು ನಂಬಿಕೆಯಿಂದ ಜೀವಿಸಬೇಕೆಂಬುದೇ ದೇವ್ರ ವಾಕ್ಯ ಹೇಳುತ್ತದೆ. ಅದೇ ಥರ ಪೌಲನು ಗಲಾತ್ಯದವರಿಗೆ 5:22 ಹೇಳ್ತದೆ, ನೀವು ದೇವರ ಪ್ರೀತಿ ಮತ್ತು ಸಂತೋಷ ಮತ್ತು ಸಮಾಧಾನವನ್ನು ಅನುಭವಿಸುತ್ತಿರುವ ಸಮಯದಲ್ಲೇ ಖಿನ್ನತೆ, ಕೋಪ ಮತ್ತು ಕಹಿ ಭಾವನೆಯನ್ನು ಹೊಂದಿರುವ ಸಾಧ್ಯತೆ ಇದೆ ಎಂಬುದಾಗಿ. ಹೌದು ಪ್ರತಿ ಮಕ್ಕಳೇ, ನಾವು ಪ್ರೀತಿಯಿಂದ ಇರ್ತೀವಿ, ಆದರೆ ಕಹಿ ಮನತವನ್ನು ಇರ್ತದೆ ಅಂತೆ. ನಿಮ್ಮ ದೇಹವು ಏನೇನು ನಿಯಂತ್ರಿಸುವುದಿಲ್ಲ. ನಮ್ಮ ದೇಹ ಇದೆ ಪ್ರತಿ ಮಕ್ಕಳೇ, ಆದರೆ ಅದು ನಿಯಂತ್ರಿಸುವುದಿಲ್ಲ. ಅದು ಪ್ರಾಣದಿಂದ ಪ್ರಭಾವಿತವಾಗಿದೆ. ಪಕ್ಷಕ್ಕೆ ತಾನು ನುಡಿದುದು ರುಚಿಸಿದ್ದು. ಈಗ ನಾವೇನಾದರೂ ನೋಡಿದರೆ, ಓ ಅದು ಇದು ಬೇಕು, ಇದು ಚೆನ್ನಾಗಿದೆ ಅಂತ ನಾವು ರುಚಿ ನೋಡ್ಬೋದು ದೇಹ. ಆದರೆ ನಾವು ಯಾವ ರೀತಿಯಲ್ಲಿ ದೇವರೊಂದಿಗೆ ಆತ್ಮನಿಂದ ನಾವು ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ ನೋಡಿ, ಅನೇಕ ಕ್ರೈಸ್ತರಲ್ಲಿ ಆತ್ಮ, ಪ್ರಾಣ ಮತ್ತು ದೇಹ ಕುರಿತು ವ್ಯಾವಹಾರಿಕ ಜ್ಞಾನವಿಲ್ಲದೆ ಇರುವುದರಿಂದ ಅವರು ದೇವರ ವಾಕ್ಯದ ಬದಲಾಗಿ ತಾವು ನೋಡುವ, ರುಚಿಸುವ, ಅಳಿಸುವ, ಮೂಸುವ ಮತ್ತು ಭಾವಿಸುವ ಎಲ್ಲ ಇರ್ತದೆ. ಆದರೆ ನಾವು ದೇವರಲ್ಲಿ ಯಾವ ರೀತಿಯಲ್ಲಿ ನಂಬಿಕೆಯಿಂದ ಬೆಳೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ ಪ್ರತಿ ಮಕ್ಕಳೇ. ಅಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಅದನ್ನು ನಾನು ಈಗಾಗಲೇ ಹೊಂದಿದ್ದೇನೆ ಎಂಬುದಾಗಿ. ನಾವು ಯಾವ ರೀತಿಯಲ್ಲಿ ಹೊಂದಿದ್ದೇವೆ ಎಂಬುದು ಬಹಳ ಮುಖ್ಯವಾಗಿದೆ. ಅದೇ ದೇವ್ರ ವಾಕ್ಯ ಹೇಳ್ತದೆ, ನೀವು ಹೊಸದಾಗಿ ಹುಟ್ಟದಿದ್ದರೆ ಎಂಬುದಾಗಿ. ನಾವು ಹೊಸದಾಗಿ ಹುಟ್ಟಬೇಕು ದೇವರಲ್ಲಿ. ನಾವು ದೇವರೇ ನಿನ್ನ ಆತ್ಮನಿಂದ ನಿನ್ನ ನಡೆಸು ಎಂಬುದಾಗಿ ದೇವರ ಈ ವಾಕ್ಯ ನಮ್ಮ ಜೀವಿತದಲ್ಲಿ ನಡೆಸುತ್ತಾರೆ ಪ್ರತಿ ಮಕ್ಕಳೇ. ಆತನಲ್ಲಿ ನಾವು ನಂಬಿಕೆಯಿಂದಿರಬೇಕು. ಅದೇ ದೇವ್ರ ವಾಕ್ಯ ಹೇಳ್ತದೆ ಏನಂದ್ರೆ ನೋಡಿ, ಆತ್ಮವಿಲ್ಲದ ದೇಹವು ಸತ್ತದಾಗಿದೆ ಅಂತ. ನಮ್ಮ ಜೀವಿತದಲ್ಲಿ ನಮ್ಮ ಆತ್ಮನ ಒಳ್ಳೆ ರೀತಿಯಲ್ಲಿ ನಾವು ಕಾದುಕೊಳ್ಳಬೇಕು. ದೇವ್ರ ವಾಕ್ಯ ಓದರಲ್ಲಿ, ದೇವರಲ್ಲಿ ಇನ್ನೂ ಹೆಚ್ಚಾದ ರೀತಿಯಲ್ಲಿ ನಾವು ನಂಬಿಕೆಯಿಂದ ಜೀವಿಸುವಾಗ ದೇವರು ವಿಶೇಷವಾಗಿ ನಮಗೆ ಸಹಾಯಕನಾಗಿದ್ದಾರೆ ಪ್ರತಿ ಮಕ್ಕಳೇ. ಅದೇ ಥರ ದೇವ್ರ ವಾಕ್ಯ ಹೇಳ್ತದೆ ಏನಂದರೆ, ನಾವು ಹೊಸದಾಗಿ ಅದೇ ಮೊದಲನೇ ಕೊರಿಂಥದವರಿಗೆ 13 ಹೇಳ್ತದೆ ಏನಂದರೆ, ನಿಮ್ಮ ಬಲಹೀನ ಪ್ರಾಣ ಸಹ ಹೊಂದುವಿರಿ, ಸಂಪೂರ್ಣವಾದ ಬಂದು ನಿಮ್ಮ ಬಲಹೀನ ಅಪೂರ್ವವಾದ ಮತ್ತು ನಿಮ್ಮ ಜ್ಞಾನವು ಪೂರ್ವದ ಪ್ರಕಟಣೆಗೆ ದಾರಿ ಮಾಡುತ್ತದೆ ಎಂಬುದಾಗಿ. ಆದರೆ ನಿಮಗಾಗಿರುವ ಭಾಗ ಜ್ಞಾನದಿಂದ ದಿವ್ಯ ದರ್ಶನ ಎಂಬುದಾಗಿ. ಹೌದು ಪ್ರತಿ ಮಕ್ಕಳೇ, ದೇವರು ನಮಗೆ ಎಲ್ಲವನ್ನು ಕೊಟ್ಟಿದ್ದಾರೆ. ಆದರೆ ನಾವು ಆತನಲ್ಲಿ ನಂಬಿಕೆಯಿಂದ ಬರಬೇಕು. ದೇವರೇ ನಿನ್ನ ಆತ್ಮನಿಂದ ನಮ್ಮನ್ನು ನಡೆಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಕಾರ್ಯ ಮಾಡ್ತಾರೆ. ಪ್ರತಿ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಸಿ ಕಾಪಾಡಿ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನೆ. ಪರಿಶುದ್ಧ ಮಹೋನ್ನತ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ಸಾಯಂಕಾಲದಲ್ಲಿ ಪ್ರತಿಯೊಬ್ಬರನ್ನು ಆಶ್ವಾಸಪ್ಪ, ನಿಮ್ಮ ಆತ್ಮನಿಂದ ಪ್ರತಿಯೊಬ್ಬರನ್ನು ಆಶ್ವಾಸು. ಹೌದು ಸಪ್ಪ, ನಾವು ಪ್ರೀತಿಯಿಂದ ಸಮಾಧಾನದಿಂದ ನಡೆಯುವಂತೆ ಸಹಾಯ ಮಾಡು ಅಪ್ಪ. ನಾವು ಆತ್ಮನ ಒಳ್ಳೆ ರೀತಿಯಲ್ಲಿ ಕಾಪಾಡಿಕೊಂಡು ಅಪ್ಪ ನಿಮ್ಮ ಭಯಭಕ್ತಿಯಿಂದ ಬೆಳೆಯುವಂತೆ ಸಹಾಯ ಮಾಡು. ನಿನ್ನ ಅಪ್ಪ ಸತ್ಯರನ್ನು ಎಬ್ಬಿಸಿದಂಥ ದೇವರೇ, ನಿನ್ನ ಬಲದಿಂದ ಪ್ರತಿಯೊಬ್ಬರನ್ನು ನಡೆಸಪ್ಪ ಅಂತ ಪ್ರಾರ್ಥಿಸಿದರೆ ಇನ್ನೂ ಹೆಚ್ಚಾದ ರೀತಿಯಲ್ಲಿ ನಿಮ್ಮ ನಂಬಿಕೆಯಲ್ಲಿ ಜೀವಿಸುವಂತೆ ಸಹಾಯ ಮಾಡು. ಈ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, Amen. May God bless you.